ಮ ಮತ್ತೆ ಬಸವಣ್ಣನವರು ಯಾಕೆ ಮುಖ್ಯರಾಗ್ತಾರೆ ಅಂತ ಹೇಳಿದ್ರೆ, ಅವರು ಮೂಲತಃ ಬ್ರಾಹ್ಮಣರಾಗಿದ್ರು ಕೂಡ ಜನಿವಾರವನ್ನು ಎಸೆದು ಒಂದು ಧರ್ಮದ ಮಾರ್ಗದಲ್ಲಿ ನಡೆದ್ರು.
ನಿಜ.
ಒಂದು ಅದ್ವೈತ ತತ್ವವನ್ನು ಅವರು ನಂಬಿದ್ರು. ಅವರು ತಮ್ಮನ್ನು ಮೇಲ್ಜಾತಿಯಿಂದ ಕೆಳ, ತಾನು ಕೆಳವರ್ಗದವನು ಅಂತ ಹೇಳ್ಕೊಳ್ತಾರೆ ಅವರು.
ಓಹೋ ಹೋ
ಅದು ಹೇಗೆ ಅಂತ ಹೇಳಿದ್ರೆ, ತಾನು ಅಕ್ರಮ ಸಂಬಂಧ ಅಂತ ಸಂಬಂಧಕ್ಕೆ ಹುಟ್ಟಿದವನು ಅಂತ ಹೇಳ್ಕೊಳ್ಳುವಂತಹ ಒಂದು ಧೈರ್ಯವನ್ನು ಅವರು ಮಾಡ್ತಾರೆ.
ಓಹೋ ಹೋ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ಆ ನೆರೆಮನೆಯವನ ದುಃಖಕ್ಕೆ ಅಳುವವನ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳಿ.
ಮನವ ಸಂತೈಸಿಕೊಳ್ಳಿ. ಹನ್ನೆರಡನೇ ಶತಮಾನದಲ್ಲಿ ಬಾಳಿ ಬದುಕಿದ ಬಸವಣ್ಣ ಹೇಳಿದ ತತ್ವಗಳು ಈ ಕಾಲಕ್ಕೆ ಹೇಗೆ ಪ್ರಸ್ತುತ ಅಂತ ಅನ್ಸುತ್ತೆ ಮೇಡಮ್?
ಕಾವ್ಯ ಎನ್ನುವುದು ಎಷ್ಟು ದೊಡ್ಡ ಕ್ರಾಂತಿಯನ್ನು ಉಂಟು ಮಾಡಬಲ್ಲುದು ಎಂಬುದಕ್ಕೆ ಕಲ್ಯಾಣದ ಕ್ರಾಂತಿಯೇ ನಿದರ್ಶನ.
ಹ್ಮ್
ನಾವು ಇವಾಗ ಬಸವಣ್ಣನವರ ತತ್ವಗಳನ್ನೇ ನೋಡಿದ್ರೆ ಅವು ಈ ಕಾಲಕ್ಕೂ ಯಾಕೆ ಪ್ರಸ್ತುತ ಅಂತ ನಾವು ಯೋಚನೆ ಮಾಡಿದ್ರೆ, ಬಸವಣ್ಣನವರು ಆ ಕಾಲದಲ್ಲಿ ಸ್ವಾತಂತ್ರ್ಯ, ಸಮಾನತೆ ಎಂಬ ಪದಗಳಿಗೆ ಅರ್ಥವೇ ಇಲ್ಲದಿದ್ದ ಕಾಲದಲ್ಲಿ ಆ ಒಂದು ಸಮ ಸಮಾಜದ ನಿರ್ಮಾಣದ ಕನಸನ್ನು ಕಂಡವರು ಅವರು.
ಹ್ಮ್ ಹ್ಮ್ ಕರೆಕ್ಟ್.
ನಾವು ಇವಾಗ ಕುಲದ ತಾರತಮ್ಯ, ಜಾತಿ ತಾರತಮ್ಯ ಇರಬಹುದು, ಲಿಂಗ ತಾರತಮ್ಯ ಇರಬಹುದು, ವರ್ಗ ತಾರತಮ್ಯ ಇರಬಹುದು.
ಹ್ಮ್
ಬಹಳ ಹಿಂದೆ ನಾವು ಆದಿಕವಿ ಪಂಪನಲ್ಲೇ ನಾವು ಗಮನಿಸಿದ್ದೇವೆ. ಆ ಕುಲಮನೇ ಮುನ್ನ ಮುಗ್ಗಡಿ ಪಿರೇಂಗಳ ನಿಮ್ಮ ಕುಲಗಳ ಆಂತು ಮಾರ್ಮಲೆವನ ನಟ್ಟಿ ತಿಂಬವೆ, ಕುಲಂ ಕುಲಂ ಅಲ್ತು ಛಲಂ ಕುಲಂ ಗುಣಂ ಕುಲಂ ಅಭಿಮಾನಂ ಒಂದೇ ಕುಲಂ ಅಣ್ಮು ಕುಲಂ ಭಾರತದೊಳಣ್ಣ ನಿಮ್ಮ ಕುಲಂ ವ್ಯಾಕುಲಮಂ ಮಾಡದೆ ಬಿಡುಗುಂ.
ಹ್ಮ್
ನೀವು ಕುಲ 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 ಅಂತ ಹೇಳಿ ಯಾಕೆ ನನ್ನನ್ನು ಹಂಗಿಸ್ತೀರಿ ದ್ರೋಣಾಚಾರ್ಯರೇ? ಯುದ್ಧ ಮಾಡುವುದು ರಣರಂಗದಲ್ಲಿ ಕುಲವ ಅಲ್ಲ ನನ್ನ ಪ್ರತಿಭೆಯ ಅಂತ ಕೇಳಿದವ ಕರ್ಣ.
<laughs>
ಈ ಇದನ್ನು ಪಂಪ ಕರ್ಣನ ಬಾಯಿಯಲ್ಲಿ ಹೇಳಿಸಿರುವುದನ್ನು ನಾವು ಗಮನಿಸಿದ್ದೇವೆ.
ಹ್ಮ್ ಹ್ಮ್
ಮಾನವ ಜಾತಿ ತಾನೊಂದೇ ವಲಂ ಹೇಳಿದ್ದನ್ನು ಗಮನಿಸಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾವುದು ಕೂಡ ಕಾವ್ಯದಲ್ಲೇ ಉಳಿದವು ಬಿಟ್ರೆ ಬದುಕಿನಲ್ಲಿ ಅನುಷ್ಠಾನಕ್ಕೆ ಬರ್ಲಿಲ್ಲ.
ಓಕೆ ಓಕೆ ಹೌದೌದು. ಹಾ,
ಬಸವಣ್ಣನವರು ಹಾಗಲ್ಲ, ಅವ ಆ ಅನುಷ್ಠಾನಕ್ಕೆ ತಂದ್ರು.
ಅನುಷ್ಠಾನ. ಕರೆಕ್ಟ್.
ಬದುಕಿನಲ್ಲಿ ಅದು ಅನುಷ್ಠಾನಕ್ಕೆ ಬಂತು. ಒಂದು ದೊಡ್ಡ ಕ್ರಾಂತಿಯೇ ನಡೆದು ಹೋಯಿತು ಆ ವಿಷಯದಲ್ಲಿ.
ಹ್ಮ್ ಹ್ಮ್
ಅವರು ನುಡಿದಂತೆ ನಡೆದವರು.
ಹ್ಮ್ ಹ್ಮ್
ಯಾಕಂದ್ರೆ ಬಾಲ್ಯದಲ್ಲಿಯೇ ಅಕ್ಕನಿಗಿಲ್ಲದ ಜನಿವಾರ ನನಗೆ ಯಾಕೆ, ನನಗೆ ಬೇಡ ಅಂತ ಹೇಳಿ ಅವರು ಕೂಡಲ ಸಂಗಮಕ್ಕೆ ನಡೆದವರು.
ಹ್ಮ್ ನಿಜ.
ಆವಾಗ್ಲೇ ಅವರು ಕ್ರಾಂತಿ ಪುರುಷ.
ಹ್ಮ್ ಹ್ಮ್
ಅಂದ್ರೆ ಆ ನುಡಿದಂತೆ ನಡೆದವರು. ಹೆಚ್ಚಿನವರು ಏನ್ ಮಾಡ್ತಾರೆ, ಇವಾಗ ತಮ್ಮ ಬದುಕಿನಲ್ಲಿ ಒಂದು ನುಡಿತಾರೆ, ನಡೆಯುವುದಿಲ್ಲ. ಆ ಬಹಳ ವೈಚಾರಿಕ ದೃಷ್ಟಿಕೋನದವರು ಎನ್ನುವಂತಹ ಒಂದು ಒಂದು ಪ್ರದರ್ಶನವನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಬದುಕಲ್ಲಿ ಅವರ ಅವರ ಬದುಕನ್ನು ನೋಡಿದ್ರೆ ಆ ಬದುಕಲ್ಲಿ ಅವರು ಸೊನ್ನೆ ಆಗಿರ್ತಾರೆ.
ಹ್ಮ್ ಹ್ಮ್
ಇದನ್ನು ಗಮನಿಸಿದಾಗ ಬಸವಣ್ಣನವರು ಹಾಗಲ್ಲ. ಅವರು ಅಂತರ್ಜಾತಿ ವಿವಾಹ ಮಾಡಿಸ್ಲಿಕ್ಕೆ ನೋಡಿದ್ರು.
ಹ್ಮ್ ಹ್ಮ್
ನಿಜವಾಗಿ ಅವರು ಅಧಿಕಾರದಲ್ಲಿ ಇದ್ರು. ಅಧಿಕಾರದಲ್ಲಿ ಇರುವಾಗ ಆದರ್ಶವನ್ನು ಮರೆಯುವವರು ಜಾಸ್ತಿ, ಮೌಲ್ಯಗಳನ್ನು ಮರೆಯುವವರು ಜಾಸ್ತಿ. ಆದ್ರೆ ಇವರು ಅಧಿಕಾರಕ್ಕೋಸ್ಕರ ಮೌಲ್ಯಗಳನ್ನು ಮರೀಲಿಲ್ಲ. ಮೌಲ್ಯಗಳ ಹಿಂದೆ ಹೋಗಿ ಅಧಿಕಾರವನ್ನೇ ಕಳೆ ಕಳೆದುಕೊಂಡ್ರು ಅವರು. ಕೊನೆಯಲ್ಲಿ ನಾವು ಗಮನಿಸ್ಲಿಕ್ಕೆ ಗಮನಿಸಿದ್ರೆ ಅವರ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಈಗ ನಾವು ನೋಡ್ತಾ ಇರುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಪ್ರಜಾತಾಂತ್ರಿಕ ವ್ಯವಸ್ಥೆ ಹನ್ನೆರಡನೇ ಶತಮಾನದಲ್ಲಿ ನಡೆದಂತೆ ನುಡಿಯುವುದು, ನುಡಿದಂತೆ ನಡೆಯುವುದು ಒಬ್ಬ ಪ್ರಜೆಯ ಕರ್ತವ್ಯವಾಗಿತ್ತು. ಒಬ್ಬ ಪ್ರಜೆ ಅಂತ ಪ್ರಜಾತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳಿದಾಗ ಪ್ರಜೆ ಕೇಂದ್ರವಾಗ್ತಾನೆ.
ಹ್ಮ್ ಹ್ಮ್
ಆ ದೃಷ್ಟಿಯಲ್ಲಿ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಬೇಕು. ನನ್ನನ್ನು ನಾನು ಆತ್ಮೋದ್ಧಾರ ಮಾಡಿಕೊಳ್ಳದೆ, ನನ್ನನ್ನು ನಾನು ಶುದ್ಧಿ ಮಾಡಿಕೊಳ್ಳದೆ ಲೋಕವನ್ನು ಉದ್ಧಾರ ಮಾಡುವುದು ಹೇಗೆ? ಲೋಕವನ್ನು ಶುದ್ಧಿ ಮಾಡುವುದು ಹೇಗೆ? ನನ್ನ ಮನಸ್ಸಿನಲ್ಲಿರುವ ವಿಕಾರಗಳನ್ನು, ವಿಕೃತಿಗಳನ್ನು ನಾನು ತೊಳೆದುಕೊಳ್ಳದೆ ಲೋಕವನ್ನು ಗುಡಿಸಿ ಸಾರಿಸ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಅದಕ್ಕೋಸ್ಕರವೇ ಅವರು ಹೇಳ್ತಾರೆ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ಆ ನೆರೆಮನೆಯವನ ದುಃಖಕ್ಕೆ ಅಳುವವನ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳಿ.
ಮನವ ಸಂತೈಸಿಕೊಳ್ಳಿ. ನಿಜ.
ಮೊದ್ಲು ನಮ್ಮ ನಮ್ಮ ಮನಸ್ಸನ್ನು ಸಂತೈಸಿಕೊಂಡು ನಮ್ಮ ಆತ್ಮವನ್ನು ನಾವು ಧೈರ್ಯ ತಂದುಕೊಳ್ಳದೆ ನಮ್ಮ ಆತ್ಮಕ್ಕೆ ಇನ್ನೊಬ್ಬನಿಗೆ ಧೈರ್ಯ ಹೇಳುವುದು ಹೇಗೆ? ಇನ್ನೊಬ್ಬನ ದುಃಖವನ್ನು ಕಂಡು ನಾವು ಎಂತಕ್ಕೆ ಅಳ್ಬೇಕು?
ಹ್ಮ್
ನಮ್ಮ ಮನಸ್ಸನ್ನು ನಾವು ಸನ್ ಸಾಂತ್ವನ ಮಾಡಿಕೊಳ್ಳದೆ ಅಂತ ಹೇಳಿ ಹೇಳುವಂಥದ್ದಿರ್ಬೋದು. ಅಥವಾ ಒಬ್ಬ ಪ್ರಜೆಯ ಕರ್ತವ್ಯವೇನು? ಇವತ್ತಿಗೂ ನಾವು ಹೇಳುದು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ಬಹಿರಂಗ ಶುದ್ಧಿ.
ಒಬ್ಬ ರಾಜ ಇರ್ಲಿ, ಒಬ್ಬ ಪ್ರಜೆ ಇರ್ಲಿ, ರಾಜಪ್ರಭುತ್ವದ ಕಾಲದಲ್ಲಿರ್ಬೋದು ಅಥವಾ ಈಗಿನ ರಾಜಕಾರಣಿಗಳಿರ್ಬೋದು, ಪ್ರತಿಯೊಬ್ಬರಿಗೂ ಅನ್ವಯಿಸುವ ಮಾತು ಇದೆ ಅಲ್ವಾ? ಮ ಮತ್ತೆ ಬಸವಣ್ಣನವರು ಯಾಕೆ ಮುಖ್ಯರಾಗ್ತಾರೆ ಅಂತ ಹೇಳಿದ್ರೆ, ಅವರು ಮೂಲತಃ ಬ್ರಾಹ್ಮಣರಾಗಿದ್ರು ಕೂಡ ಜನಿವಾರವನ್ನು ಎಸೆದು ಒಂದು ಧರ್ಮದ ಮಾರ್ಗದಲ್ಲಿ ನಡೆದ್ರು.
ನಿಜ.
ಒಂದು ಅದ್ವೈತ ತತ್ವವನ್ನು ಅವರು ನಂಬಿದ್ರು. ಉಳ್ಳವರು ಶಿವಾಲಯ ಮಾಡುವರು ಬಡವನಯ್ಯ, ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸವಯ್ಯ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ, ಕೂಡಲ ಸಂಗಮ ದೇವ ಕೇಳಯ್ಯ, ನಾನೇನ ಮಾಡಲಿ ಬಡವನಯ್ಯ.
ನಾನೇನು ಮಾಡಲಿ ಬಡವನಯ್ಯ, ದೇಹವೇ ದೇಗುಲ.
ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳ್ತಾರೆ ಅವರು. ಸ್ಥಾವರ ಅಂತ ಹೇಳಿದ್ರೆ ಗುಡಿ ಸಂಸ್ಕೃತಿ. ಗುಡಿ ಸಂಸ್ಕೃತಿಯು ಅಳೀತದೆ, ಸ್ಥಿರವಾದದ್ದು ಜಡವಾದದ್ದು ಬಹಳ ಪ್ರಾಚೀನ ಕಾಲದಿಂದಲೂ ಇರುವಂತಹ ಕಂದಾಚಾರಗಳು, ಮೂಢನಂಬಿಕೆಗಳು, ಒಳ್ಳೆತನವನ್ನು ಬಿಟ್ಟು ಕೆಲವು ಎಷ್ಟೋ ಮೂಢನಂಬಿಕೆಗಳಿದ್ದವು ಆವಾಗ. ಸಾಮಾನ್ಯ ಜನರಿಗೆ ಅನ್ವಯಿಸದಂತಹ ಧರ್ಮ, ಬರೇ ಬರೇ ಮೇಲ್ಜಾತಿಯವರಿಗೆ ಮಾತ್ರ ಇದ್ದಂತಹ ದೇವರು ಧರ್ಮ. ಆ ಈ ಈ ಕಾಲದಲ್ಲಿ ಬಸವಣ್ಣನವರು ಒಂದು ದೊಡ್ಡ ಕ್ರಾಂತಿ ಮಾಡಿದ್ರಲ್ವಾ ಅದು. ಮತ್ತು ತಮ್ಮನ್ನು ತಾವು ಅವರು ಹೇಳ್ಕೊಳ್ಳುವುದು ಕೂಡ, ಅವರು ತಮ್ಮನ್ನು ಮೇಲ್ಜಾತಿಯಿಂದ ಕೆಳ, ತಾನು ಕೆಳವರ್ಗದವನು ಅಂತ ಹೇಳ್ಕೊಳ್ತಾರೆ ಅವರು.
ಹೋ ಹೋ ಹೋ
ಅದು ಹೇಗೆ ಅಂತ ಹೇಳಿದ್ರೆ, ತಾನು ಅಕ್ರಮ ಸಂಬಂಧ ಅಂತ ಸಂಬಂಧಕ್ಕೆ ಹುಟ್ಟಿದವನು ಅಂತ ಹೇಳ್ಕೊಳ್ಳುವಂತಹ ಒಂದು ಧೈರ್ಯವನ್ನು ಅವರು ಮಾಡ್ತಾರೆ.
ಓಹೋ ಹೋ ಹೋ
ಚೆನ್ನಯ್ಯನ ಮನೆಯ ದಾಸಿಯ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಬೆರಣಿಗೆ ಹೋಗಿ, ಹೊಲದಲ್ಲಿ ಬೆರಣಿಗೆ ಹೋಗಿ ಸಂಗವ ಮಾಡಿದರು.
ಓಹೋ ಓಹೋ ಓಹೋ
ಇವರಿಬ್ಬರಿಗೆ ಹುಟ್ಟಿದ ಮಗ ನಾನಯ್ಯ. ಇದಕ್ಕೆ ಕೂಡಲ ಸಂಗಮ ದೇವ ಪ್ರಮಾಣು ಸಾಕ್ಷಿ, ಅವನೇ ಸಾಕ್ಷಿ ಅಂತ ಹೇಳ್ಕೊಳ್ತಾರೆ.
ಓ ಓ ಓ <laughs>
ಎಷ್ಟೋ ಕಡೆ ಡೋಹರ ಅಪ್ಪನು ಆ ಮಾದರ ಚೆನ್ನಯ್ಯನು, ಆ ನನ್ನ ಬೊಪ್ಪನು ಡೋ ಡೋಹರ ಕಕ್ಕಯ್ಯನು ಅಂತ ಹೇಳ್ತಾರೆ. ಮತ್ತೆ ನನ್ನ ಚಿಕ್ಕಯ್ಯನು ದಾಸಯ್ಯನು ಕಾಣಯ್ಯ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಕಿನ್ನರ ಬೊಮ್ಮಯ್ಯನು ನನ್ನ ಅಣ್ಣನು ಅಂತ ಹೇಳ್ತಾರೆ. ಇವರೆಲ್ಲರಿಂದ ನಾನು ಭಕ್ತಿಯನ್ನು ಕಲಿತೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ತ ತಳಸ್ಪರ್ಶದಿಂದಲೇ ನಾವು ಮೇಲಕ್ಕೆ ಬಂದವರು, ಯಾವುದು ಹುಟ್ಟಿನಿಂದ ಬರುವುದಲ್ಲ ಜಾತಿ. ಜಾತಿ ಎನ್ನುವುದು ಯಾವತ್ತಿಗೂ ಅದು ನಮ್ಮ ಪ್ರತಿಭೆಯಿಂದ ಬರುವಂತದ್ದು.
ವಾಹ್ ವಾಹ್ ವಾಹ್.
ಶಿವಭಕ್ತನೇ ನಿಜವಾದ ಜಾತಿ, ಜಾತಿಯವನು, ಕುಲಜನು ಅಂತ ಹೇಳ್ತಾರೆ. ಅಲ್ಲಿ ಒಂದು ಕಡೆ ಅಂತೂ ಅವರು ಹೇಳ್ತಾರೆ, ವ್ಯಾಸನು ಬೋಯಿತಿಯ ಮಗ, ಬೋವಿತಿಯ ಮಗ, ವ್ಯಾಸನು ಬೋವಿತಿಯ ಮಗ, ಮಾರ್ಕಂಡೇಯನು ಮಾತಂಗಿಯ ಮಗ, ವಸಿಷ್ಠನು ವೇಶ್ಯೆಗೆ ಹುಟ್ಟಿದವನು, ಕುಲವನ್ನು ಅರಸಿರಿಂಬೋ, ಕುಲವನ್ನು ಅರಸದಿರಿಂಬೋ, ನಿಮ್ಮ ಕುಲ ಕುಲದಿಂದ ಕುಲವು ಮುನ್ನೇನು ಕುಲದಿಂದ ಮುನ್ನೇನು ಮಾಡಿದಿರಿಂಬೋ ಅಂತ ಹೇಳ್ತಾರೆ ಅವರು.
ಓಹೋ. ಹ್ಮ್ ಹ್ಮ್ ಹ್ಮ್
ಸಾಕ್ಷಾತ್ ಅಗಸ್ತ್ಯನೇ ಕಬ್ಬಿಲ, ದೂರ್ವಾಸನೇ ಮುಚ್ಚಿಗ, ಕಶ್ಯಪನೇ ಕಮ್ಮಾರ.
ಹ್ಮ್ ಹ್ಮ್
ನಮ್ಮ ಕೂಡಲ ಮತ್ತೆ ಇನ್ನು ಕೌಂಡಿನ್ಯ ಮುನಿಯು, ನಮ್ಮ ಕೌಂಡಿನ್ಯ ಮುನಿಯು ಮೂರು ಭುವನವು ಅರಿತಿರೆ ಆತನು ನಾವಿಂದ ಅಂತ ಹೇಳ್ತಾನೆ, ನಾಯಿಂದ ಅಂತ ಹೇಳಿ.
ಹ್ಮ್ ಹ್ಮ್
ಹೀಗಿರುವಾಗ ನಮ್ಮ ವಚನ ಕೂಡಲ ಸಂಗಮ ದೇವ ಹೇಳುವ ವಚನ ಎಂತದ್ದು? ಜಾ ಶಿವಭಕ್ತನೇ ಕುಲಜ ಅಂತ ಹೇಳಿ.
ಹ್ಮ್
ಈ ರೀತಿಯಲ್ಲಿ ತಮ್ಮನ್ನು ತಳಸ್ಪರ್ಶದಿಂದ ಬಂದವನು ಅಂತ ಹೇಳುವಂಥದ್ದು. ಮತ್ತೆ ಪ್ರಜಾತಾಂತ್ರಿಕ ಮೌಲ್ಯಗಳು, ನಾವು ಆ ಕಾಲದಲ್ಲಿ ಹೇಳಿದ ಸಮಾನತೆ, ಸ್ವಾತಂತ್ರ್ಯದ ಹಕ್ಕು ಇರ್ಬೋದು, ವ್ಯಕ್ತಿ ಸ್ವಾತಂತ್ರ್ಯ ಇರ್ಬೋದು, ವೃತ್ತಿ ಸ್ವಾತಂತ್ರ್ಯ ಇರ್ಬೋದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಬಹುದು, ಆ ಮತ್ತೆ ಸಾಂಸ್ಕೃತಿಕ ಹಕ್ಕು ಇರಬಹುದು, ಎಲ್ಲವೂ ಕೂಡ ಆ ಕಾಲದಲ್ಲಿ ನಾವು ಇವಾಗ ಸಂವಿಧಾನದಲ್ಲಿ ನೋಡುವಂತಹ ಹಕ್ಕುಗಳು, ಸ್ವಾತಂತ್ರ್ಯ ಎಲ್ಲವೂ ಆ ಕಾಲದಲ್ಲಿಯೇ ಪ್ರತಿಪಾದಿಸಲ್ಪಟ್ಟಿದ್ದವು.
ಹ್ಮ್ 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 ನಿಜ.
ಈ ದೃಷ್ಟಿಯಿಂದ ಬಹಳ ಶ್ರೇಷ್ಠ. ಇನ್ನು ವರ್ಗ ತಾರತಮ್ಯದ ಕುರಿತು ಅವರು ಹೇಳ್ತಾರೆ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ.
ಓಹೋ.
ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಬಾರದು ನೋಡಯ್ಯ, ಸಿರಿಗರ ಹೊಡೆದವರ ನುಡಿಸಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಹಾವು ಕಚ್ಚಿದವರ ಹತ್ರ ನಾವು ಮಾತಾಡಿದ್ರೆ ಅಂತಹ ಒಂದು ಅಹ್ ದುಸ್ಥಿತಿಯಲ್ಲಿಯೂ ಅವನು ನಮ್ಮನ್ನು ಮಾತಾಡಿಸ್ತಾನಂತೆ, ನಂಗೆ ಹಾವು ಕಚ್ಚಿತು ಮಾರಾಯ ಅಂತ.
<chuckles>
ಪಿಶಾಚಿ ದೆವ್ವ ಹಿಡಿದವರನ್ನು, ಮೈ ಮೇಲೆ ನಾಗವಲ್ಲಿ ಬಂದವರನ್ನು ಮಾತಾಡಿಸಿದ್ರು, ಅಯ್ಯೋ ಮೈ ಮೇಲೆ ಏನೋ ಬಂದಿದೆ ಮಾರಾಯ ಅಂತ ಮಾತಾಡಿಸ್ತಾರಂತೆ. ಅದೇ ಶ್ರೀಮಂತಿಕೆ ಎನ್ನುವ ಪಿಶಾಚಿ ಬಂದವನನ್ನು ನೀವು ಮಾತಾಡಿಸಿದ್ರೆ ಅವನು ಮಾತೆ ಉತ್ತರವನ್ನೇ ಕೊಡುವುದಿಲ್ಲ.
<chuckles>
ಅವನಿಗೆ ಅವನನ್ನು ನುಡಿಸ್ಬೇಕಾದ್ರೆ ಒಬ್ಬ ಮಾಂತ್ರಿಕ ಬರ್ಬೇಕು, ಅದು ಬಡತನ ಎನ್ನುವ ಮಾಂತ್ರಿಕ.
ಓಹೋ. ಮಾಂತ್ರಿಕ.
ಕಹಿ ಬೇವು ಸೊಪ್ಪು ಹಿಡ್ಕೊಂಡು ಅವನು ಬಂದ್ರೆ ಮಾತ್ರ ಬಡತನ ಬಂದ ಕೂಡಲೇ ಅವರೇ ನಮ್ಮನ್ನು ಮಾತಾಡಿಸ್ತಾರೆ ಹೇಳುವಂತದ್ದು. ಎಷ್ಟು ಚೆನ್ನಾಗಿದೆ.